ಪರಪ್ಪನ ಅಗ್ರಹಾರ ಜೈಲಿನ ಕರ್ಮಕಾಂಡಕ್ಕೆ ಸಂಬಂಧಪಟ್ಟಂತೆ ಬಗದಷ್ಟು ರಹಸ್ಯಗಳು ಬಯಲಾಗ್ತಾ ಇದೆ. ಈ ಕರ್ಮಕಾಂಡದ ಬಗ್ಗೆ ಮೊದಲೇ ಗೊತ್ತಿತ್ತ ಅನ್ನೋ ಪ್ರಶ್ನೆ ಎದ್ದಿದೆ. ಆಗಸ್ಟ್ ಹದಿನಾಲ್ಕರಂದು ಪತ್ರವನ್ನ ಮಾಲಿನಿ ಕೃಷ್ಣಮೂರ್ತಿ ಅವರು ಬರೆದಿದ್ರು. ಕಾರಾಗೃಹ ಡಿಜಿಪಿ ಮಾಲಿನಿ ಕೃಷ್ಣಮೂರ್ತಿ ಅವರು ಪತ್ರವನ್ನ ಬರೆದಿದ್ರು. ಇದೀಗ ಅಧಿಕಾರಿಗಳ ಸಸ್ಪೆಂಡ್ ಬೆನ್ನಲ್ಲೇ ಡಿಜಿಪಿ ಅವರ ಪತ್ರ ವೈರಲ್ ಆಗಿದೆ. ಹನ್ನೆರಡು ದಿನಗಳ ಹಿಂದೆ ಅಧೀಕ್ಷಕರಿಗೆ ಡಿಜಿಪಿ ಮಾಲಿನಿ ಅವರು ಬರೆದಂತಹ ಪತ್ರ ವೈರಲ್ ಆಗಿದೆ. ಆ ಪತ್ರದ ಕಾಪಿಯನ್ನು ಕೂಡ ಗಮನಿಸ್ತಾ ಇದ್ದೀರಿ. ಅಗತ್ಯ ಕ್ರಮಗಳನ್ನ ಕೈಗೊಳ್ಳದಿದ್ರೆ ನಿಮ್ಮನ್ನೇ ಹೊಣೆ ಮಾಡಬೇಕಾಗುತ್ತೆ. ಕಾರಾಗೃಹದ ಗರಿಷ್ಠ ಭದ್ರತಾ ವಿಭಾಗ, ಬ್ಯಾರಕ್ ಭದ್ರತೆ, ಸೆಲ್ಗಳಲ್ಲಿ ದಾಖಲಾಗಿರುವ ಕುಖ್ಯಾತ ರೌಡಿ ಶೀಟರ್ಗಳು, ಬಾಂಬ್ ಬ್ಲಾಸ್ಟ್ ಆರೋಪಿಗಳು, ಉಗ್ರವಾದಿಗಳು, ನಕ್ಸಲರು ಎಲ್ಲರ ಭದ್ರತೆಯನ್ನ ಪರಿಶೀಲಿಸಲು ಪ್ರತಿದಿನ ಖುದ್ದು ಭೇಟಿಯನ್ನ ಕೊಡಬೇಕು ಅಂತ ಪತ್ರದಲ್ಲಿ ಮೆನ್ಷನ್ ಮಾಡಲಾಗಿತ್ತು. ಈ ಪರಪ್ಪನ ಅಗ್ರಹಾರ ಅವ್ಯವಸ್ಥೆಯ ಆಗರವಾಗಿದೆ ಅನ್ನೋದು ಹಾಗಿದ್ರೆ ಮಾಲಿನಿ ಕೃಷ್ಣಮೂರ್ತಿಯವರಿಗೆ ಗೊತ್ತಿತ್ತ ಮುಂಚಿತವಾಗಿಯೇ? ಇವತ್ತು ಅವರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದಾಗ ತಮ್ಮ ಗಮನಕ್ಕೆ ಬಂದೇ ಇಲ್ಲ, ಈಗಲೇ ಗೊತ್ತಾಗಿತ್ತು, ಆಗಿರುವ ತಪ್ಪನ್ನ ಸರಿಪಡಿಸ್ತೀವಿ, ಲೋಪ ಸರಿಪಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಈ ಪತ್ರದ ಹಿನ್ನೆಲೆ ಏನು? ಸುಖ ಸುಮ್ಮನೆ ಅಲ್ಲೊಂದು ತಪ್ಪು ನಡೀತಾ ಇದೆ ಅಂತ ಗೊತ್ತಾದ್ಮೇಲೆ ಈ ರೀತಿಯಾಗಿ ಪತ್ರವನ್ನ ಬರೆಯೋದು, ಎಚ್ಚರಿಸೋದು ಮಾಡ್ತಾರೆ. ಸುಮ್ ಸುಮ್ಮನೆ ಯಾರೂ ಕೂಡ ಪತ್ರವನ್ನ ಬರೆಯೋದು ಅಥವಾ ತಾಕೀತನ್ನ ಮಾಡುವಂತಹ ಕೆಲಸವನ್ನ ಮಾಡೋದಿಲ್ಲ. ಹಾಗಿದ್ರೆ ಮಾಲಿನಿ ಕೃಷ್ಣಮೂರ್ತಿ ಅವರಿಗೆ ಮುಂಚಿತವಾಗಿಯೇ ಗೊತ್ತಿತ್ತಾ ಪರಪ್ಪನ ಅಗ್ರಹಾರದಲ್ಲಿ ಇಷ್ಟೆಲ್ಲ ಸೌಲಭ್ಯಗಳು ಖೈದಿಗಳಿಗೆ ಸಿಗ್ತಾ ಇದೆ, ಏನೇನ್ ಬೇಕೋ ಅದೆಲ್ಲವೂ ಕೂಡ ಸಪ್ಲೈ ಆಗ್ತಾ ಇದೆ, ಒಂದು ಗುಂಪು ಕಟ್ಕೊಂಡಿದ್ದಾರೆ, ಪ್ರತ್ಯೇಕ ಗುಂಪಿದೆ ಇದಕ್ಕೋಸ್ಕರನೇ ಅಂತ ಹೇಳಿ ಎಲ್ಲಾ ಕರ್ಮಕಾಂಡಗಳ ಬಗ್ಗೆ ಅರಿವಿದ್ದು ಕೂಡ ಅವರು ಸುಮ್ಮನೆ ಇದ್ರ ಅನ್ನೋ ಪ್ರಶ್ನೆಯೂ ಕೂಡ ಎದ್ದಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಮಾಲಿನಿ ಕೃಷ್ಣಮೂರ್ತಿ ಅವರು ಪತ್ರವನ್ನ ಬರೆದಿದ್ರು ಹನ್ನೆರಡು ದಿನಗಳ ಹಿಂದೆ. ಹಾಗಿದ್ರೆ ಮುಂಚಿತವಾಗಿ ಅವರಿಗೆ ಗೊತ್ತಿತ್ತ ಎಲ್ಲಾ ಮಾಹಿತಿ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇಂತಹ ಅಕ್ರಮ ಚಟುವಟಿಕೆಗಳು ನಡೀತಾ ಇದೆ ಅಂತ ಹೇಳಿ? ಇವತ್ತು ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದಂತಹ ಸಂದರ್ಭದಲ್ಲಿ ತಮಗೆ ಏನು ಗೊತ್ತೇ ಇಲ್ಲ ಅಂದ್ರಲ್ಲ, ಏನಂತ ಇದರ ರಹಸ್ಯ?
ಮಧುಶ್ರೀ, ಈಗ ಇವತ್ತು ಅವ್ರನ್ನ ಒಂದು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪರ್ಕ ಮಾಡಿದಾಗ ನನಗೇನು ಕೂಡ ಮಾಹಿತಿಯಲ್ಲಿ ಇದ್ರ ಬಗ್ಗೆ ನಾವು ಕೂಲಂಕುಷ ಎನ್ಕ್ವೈರಿ ಮಾಡ್ತೇವೆ, ಯಾರು ತಪ್ಪು ಮಾಡಿದಾರೋ ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಅನ್ನೋ ಮಾತನ್ನು ಹೇಳಿದ್ರು. ಆದ್ರೆ ಈಗ ಒಂದು ಲೆಟರ್ ಕೂಡ ವೈರಲ್ ಆಗಿದೆ. ಸುಮಾರು ಹನ್ನೆರಡು ದಿನಗಳ ಹಿಂದೆ ಆ ಜೈಲ್ ಅಧಿ ಏನು ಮುಖ್ಯಸ್ಥರಿಗೆ ಈ ಒಂದು ಡಿ ಜಿ ಪಿ ಅವರು ಬರೆದಂತ ಲೆಟರ್ ಇರ್ಬೋದು ಅನ್ನೋದು ಒಂದು ಮಾಹಿತಿಗಳು ಬರ್ತಾ ಇದ್ದಾವೆ. ಆ ಒಂದು ಲೆಟ್ರಲ್ಲಿ ಉಲ್ಲೇಖ ಆಗಿರುವಂಥದ್ದೇ, ಏಕೆಂತಂದ್ರೆ ಇಲ್ಲಿ ದರ್ಶನ್ ಸೇರಿದಂತೆ ಒಂದು ಹೈ ಸೆಕ್ಯೂರಿಟಿ ಸೆಲ್ಗಳಲ್ಲಿ ಇರುವಂತ ಕೆಲವೊಂದು, ಅಂದ್ರೆ ಅದರಲ್ಲಿ ದರ್ಶನ್ ಕೂಡ ಇದ್ದಾರೆ, ಒಂದ್ ಕಡೆ ಆ ಪ್ರಜ್ವಲ್ ರೇವಣ್ಣ ಕೂಡ ಅಲ್ಲೇ ಇದ್ದಾನೆ, ಅದಲ್ದಲ್ಲೇ ಕೂಡ ಈ ಉಗ್ರಗಾಮಿಗಳು ಅಂದ್ರೆ ಆ ಶಂಕಿತ ಉಗ್ರರು ಕೂಡ ಅದೇ ಅಲ್ಲೇ ಅಕ್ಕಪಕ್ಕ ಅಂದ್ರೆ ಬ್ಯಾರಕ್ಗಳಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಅವ್ರಿಗೆಲ್ಲ ಒಂದ್ ಕಡೆ ಸ್ಪೆಷಲ್ ಒಂದು ಟ್ರೀಟ್ಮೆಂಟ್ ಅನ್ನ ಅಥವಾ ಸ್ಪೆಷಲ್ ವ್ಯವಸ್ಥೆಯನ್ನ ಮಾಡ್ತಾ ಇದಾರೆ ಅನ್ನೋ ಅನುಮಾನ ಬಹುಶಃ ಅವ್ರಿಗೆ ಗೊತ್ತಿರ್ಬೋದು. ಯಾಕೆಂದ್ರೆ ಇನ್ನೊಂದ್ ಕಡೆ ದರ್ಶನ್ ಕೂಡ ತನ್ನ ಕೋರ್ಟ್ಗೆ ಹೋಗಿ ತನಗೆ ಮನೆ ಊಟ ಬೇಕು, ಹಾಸಿಗೆ ಬೇಕು, ನನಗೆ ಬೆನ್ನು ನೋವಿದೆ, ಜೊತೆಗೆ ಊಟ ಸೇರ್ತಾ ಇಲ್ಲ ಅನ್ನೋದು ಇರ್ತದೆ, ಅದು ಕೂಡ ಹೈಕೋರ್ಟ್ನಲ್ಲಿ ಪ್ರಕರಣ ಕೂಡ ಇದೆ. ಈ ಒಂದು ಎಲ್ಲವೂ ಕೂಡ ಎಲ್ಲವೂ ಅವ್ರಿಗೂ ಕೂಡ ಒಂದಷ್ಟು ಮಾಹಿತಿ ಇನ್ಫಾರ್ಮೇಶನ್ ಮೇಲೆ ಈ ರೀತಿ ಇರ್ಬೋದು ಏನಾರ ಅಲ್ಲಿಯ ವಾರ್ಡನ್ಸ್. ಯಾಕೆಂದ್ರೆ ನಾವು ಹಿಂದೆನೂ ಕೂಡ ಈಗಾಗಲೇ ಮೂರ್ನಾಲ್ಕು ವರ್ಷದಿಂದ ಒಂದು ಸ್ಟಿಂಗ್ ಆಪರೇಷನ್ ಕೂಡ ಜೈಲ್ದು ಮಾಡಿದ್ವಿ. ಅಲ್ಲೂ ಕೂಡ ಕಂಪ್ಲೀಟ್ ಆಗಿ ಹೇಳಿದ್ವಿ ಯಾವ ತರ ಈ ಒಂದು ಜೈಲ್ ಒಳಗಡೆ ಸುಮಾರು ಒಂದು ಮೂರು ತಿಂಗಳು ಕ್ಯಾಮ್ರಾ ಒಳಗಡೆ ಇತ್ತು. ಅಲ್ಲಿ ಹೇಗೆ ಹೇಗೆ ಈ ಒಂದು ನಡೀತದೆ, ಎಷ್ಟು ದುಡ್ಡು ಕೊಟ್ರೆ ಎಷ್ಟು ಕೊಡ್ತಾರೆ, ಯಾಕೆಂದ್ರೆ ಪ್ರತಿ ಒಂದಕ್ಕೂ ಕೂಡ ಅಲ್ಲಿ ಫಿಕ್ಸ್ಡ್ ಆಗೋಯ್ತು. ಒಂದು ಬರೀ ಜಸ್ಟ್ ಆರ್ಡಿನರಿ ಫೋನ್ ಕೊಡೋಕೆ ರೆಂಟಲ್ಲಿ ಒಂದು ಒಂದು ಕಾಲ್ ಮಾಡೋಕ್ಕೆ ಇಷ್ಟು ದುಡ್ಡು ಅಂತ ತಗೋತಾರೆ, ಸ್ಮಾರ್ಟ್ ಫೋನ್ಗೆ ಇಷ್ಟು ದುಡ್ಡು ಅಂತ ತಗೋತಾರೆ, ಜೊತೆಗೆ ಬಿಸಿನೀರು ಬೇಕು ಅಂದ್ರೆ ಇಷ್ಟು ದುಡ್ಡು ಅಂತ, ರೇಷನ್ಗೆ ಇಷ್ಟು ದುಡ್ಡು ಅಂತ ತಗೋತಾರೆ. ಅಂದ್ರೆ ಮಂತ್ ಮಂತ್ಲಿ ತಿಂಗಳಿಗೆ ರೆಂಟ್ ಕಲೆಕ್ಟ್ ಮಾಡ್ಕೊಂಡಾಗೆ ಅಲ್ಲಿದ್ದಂಥ ಜೈಲ್ ಯಾರ್ಯಾರು ಇರ್ತಾರೋ ಅದನ್ನ ದುಡ್ಡು ಕೊಟ್ಕೊಂಡು ಅಲ್ಲಿ ಜೈಲಾಧಿಕಾರಿಗಳು ಅದನ್ನ ಕಲೆಕ್ಟ್ ಮಾಡ್ಕೊಳ್ಳುವಂಥದ್ದು ಕೂಡ ಸಜೆಗೊಂಡಿರುವಂಥ ಕೈದಿಗಳು ಅವ್ರ ದುಡ್ಡನ್ನ ಕಲೆಕ್ಟ್ ಮಾಡ್ಕೊಂಡು ಜೈಲಾಧಿಕಾರಿಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ರು. ಅಂದ್ರೆ ಇಷ್ಟು ಇದೆಲ್ಲವೂ ಕೂಡ ವ್ಯವಸ್ಥೆ ಆಗ್ತಾ ಇರುತ್ತೆ, ಆಗಿಂದಾಗಲೇ ಇದು ನಡೀತಾನೆ ಇರುತ್ತೆ. ಕೆಲವೊಂದು ಈಗ ಮೀಡಿಯಾದಲ್ಲಿ ಬಂದ ತಕ್ಷಣ ಒಂದಷ್ಟು ದಿನ ನಾವು ಎಲ್ಲ ಸರಿಗೆ ಮಾಡ್ತೀವಿ ಅನ್ನೋದನ್ನು ಕೂಡ ಮಾತನ್ನ ಹೇಳ್ತಾರೆ, ಮತ್ತಾಗ್ಲೇ ಹದಿನೈದು ಇಪ್ಪತ್ತು ದಿನಕ್ಕೆ ಮತ್ತೆ ಯಥಾ ಪ್ರಕಾರ ಇದೇ ಒಂದು ವ್ಯವಸ್ಥೆ ಮುಂದುವರಿತಾ ಇದೆ. ಹಾಗಾಗಿ ಇಲ್ಲೂ ಕೂಡ ಅವ್ರಿಗೆ ಹಿರಿಯ ಅಧಿಕಾರಿಗಳ ಗಮನಕ್ಕಿತ್ತ ಅನ್ನೋದು ಒಂದು ಕೂಡ ಐತೆ. ಜೊತೆಗೆ ಇದ್ರೂ ಕೂಡ ಯಾಕೆ ಕ್ರಮ ಈಗಾಗಲೇ ಮುಖ್ಯಸ್ಥರನ್ನು ನಾವು ಹೊಣೆ ಮಾಡ್ತೀವಿ ಅಂತ ಮಾತನ್ನ ಕೂಡ ಆ ಪತ್ರದಲ್ಲಿ ಇರೋದ್ರಿಂದ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಅವ್ರನ್ನ ಅವ್ರ ಮೇಲೆ ಆಕ್ಷನ್ ಆಗುತ್ತಾ, ಅವ್ರನ್ನ ಸಸ್ಪೆಂಡ್ ಮಾಡ್ತಾರಾ, ಅವ್ರನ್ನ ಎನ್ಕ್ವೈರಿ ಮಾಡ್ತಾರಾ ಅಥವಾ ಇದೆಲ್ಲವೂ ಕೂಡ ನೋಡ್ಬೇಕಾಗತ್ತೆ. ಈಗ ಸದ್ಯಕ್ಕೆ ಈಗ ಹೋಮ್ ಮಿನಿಸ್ಟರ್ ಹೇಳಿರುವಂತೆ ಕೆಲವೊಂದು ಒಂಬತ್ತು ಜನನ ಈಗ ಸಸ್ಪೆನ್ಷನ್ ಮಾಡಿದ್ದಾರೆ. ಮುಂದಿನ ಹಂತದ ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಮೂರು ಪ್ರಕರಣ ಕೂಡ ಈ ಸಂಬಂಧಪಟ್ಟಂತೆ ಎಫ್ I R ಕೂಡ ದಾಖಲು ಮಾಡೋಕ್ಕೆ ಮುಂದಾಗಿದೆ ಜೈಲಾಧಿಕಾರಿಗಳು. ಈಗಾಗಲೇ ಒಂದು ಈಗಾಗಲೇ ಅವ್ರಿಗೆ ದರ್ಶನಕ್ಕೆ ಸಂಬಂಧಪಟ್ಟಂತೆ ಏನು ಸಿ ಸಿ ಬಿ ಪೊಲೀಸರು ಹೋದಾಗ ಅಲ್ಲಿ ಒಂದಷ್ಟು ಅಂದ್ರೆ ಅಲ್ಲಿ ಆದಂತ ಬೆಳವಣಿಗೆ ಸಂಬಂಧಪಟ್ಟಂತೆ ಒಂದು ಪ್ರಕರಣ ಆಯ್ತು ಅಂತಂದ್ರೆ, ಇನ್ನು ಉಳಿದಂತೆ ಆತ ಸಿಗರೇಟ್ ಸೇತಾ ಇರೋದು ಅಲ್ಲಿ ವ್ಯವಸ್ಥೆಗೆ ಸಂಬಂಧ ಅಲ್ಲಿ ಮಾಡ್ಕೊಂಡು ಅನುಕೂಲ ಮಾಡ್ಕೊಂಡ ಸಂಬಂಧಪಟ್ಟಂತೆ ಒಟ್ಟು ಮೂರು ಪ್ರಕರಣಗಳನ್ನು ಕೂಡ ದಾಖಲು ಮಾಡೋಕೆ ಈಗಾಗಲೇ ನಿರ್ಧರಿಸಿದ್ದಾರೆ. ಬಹುಶಃ ಅದ್ರ ರಿಪೋರ್ಟ್ ಬಂದ ಮೇಲೆ ಕ್ರಮ ಕೈಗೊಳ್ತಾರೋ ಅಥವಾ ಅದಕ್ಕಿಂತ ಮುಂಚೆನೇ ಕ್ರಮ ಕೈಗೊಳ್ತಾರೋ ಅನ್ನೋದು ನೋಡ್ಬೇಕಾಗಿದೆ. ಮಧುಶ್ರೀ.
ಧನ್ಯವಾದ ಕಿರಣ್ ತಮ್ಮೆಲ್ಲ ಮಾಹಿತಿಗಾಗಿ.